ಅನಾಥಾಶ್ರಮ ನಡೆಸೋದಕ್ಕೆ ನನಗೆ ಇಷ್ಟ ಇಲ್ಲ ಸರ್ ಅವನ ಮುಖ ನಾನು ನೋಡ್ತೀನಿ ನನ್ನ ಮುಖ ಅವ್ನ ನೋಡ್ತಾನೆ ಅವಾಗ ನನ್ನ ಬಂಡವಾಳ ಎಲ್ಲ ಭಗವಂತನಿಗೆ ಗೊತ್ತಾಗಲ್ವ ಸರ್ ಸರ್ ಇದು ಓಪನ್ ಚಾಲೆಂಜ್ ಇದು ಮಂಜುಳಾ ಯೋಗೇಶ್ ಮತ್ತೆ ಜನಸ್ನೇಹ ಆಶ್ರಮದ ವತಿಯಿಂದ ಇವರು ಅನ್ಯಾಯ ಮಾಡ್ತಾ ಇದ್ದಾರೆ ಜನಗಳ ದುಡ್ಡನ್ನ ತಗೊಂಡು ಅನ್ಯಾಯ ಮಾಡ್ತಾ ಇದಾರೆ ಅಕ್ರಮ ಮಾಡ್ತಾವ್ರಪ್ಪ ನನಗೆ ಸಂದೇಶ ಕೊಡ್ಬೋದು ಸರ್ ಇದು ಓಪನ್ ಚಾಲೆಂಜ್ ಇದು ಮಂಜುಳಾ ಯೋಗೇಶ್ ಮತ್ತೆ ಜನಸ್ನೇಹ ಆಶ್ರಮದ ವತಿಯಿಂದ ನಿಮ್ಗೆ ಯಾರಿಗಾದ್ರೂ ಅನುಮಾನ ಇದ್ರೆ ದುಡ್ಡು ಮಾಡ್ಕೊಂತವ್ರೆ ಅಂತ ಅನ್ಸಿದ್ರೆ ನೇರವಾಗಿ ಆಶ್ರಮಕ್ಕೆ ಬನ್ನಿ ಏನ್ ಕಮೆಂಟ್ಸ್ ಹಾಕೋ ಅವಶ್ಯಕತೆನೇ ಇಲ್ಲ ಕಮೆಂಟ್ಸ್ ಹಾಕೋ ಅವಶ್ಯಕತೆನೇ ಇಲ್ಲ ನೇರವಾಗಿ ಇಲ್ಲೇ ಬಂದು ಗುರು ಬಂದುಬಿಡಿ ತೋರಿಸ್ಬಿಡಿ ಇಲ್ಲೇ ಬಂದು ತೋರಿಸಿ ಹೆಂಗು ಪಾಸಿಟಿವ್ ಆಗಂತೂ ಅಥವಾ ನೆಗೆ ಏನಂತಾರೆ ಪಾಸಿಟಿವ್ ಅಂತೂ ಜಾಸ್ತಿ ರೀಚ್ ಆಗಲ್ಲ ನೆಗೆಟಿವ್ ಇನ್ನೇನು ಹೇಳಕ್ಕಾಗುತ್ತೆ ಜನಕ್ಕೆ ಈಗ ಇಷ್ಟು ಓಪನ್ ಚಾಲೆಂಜ್ ಮೇಲೆ ಅನುಮಾನನೇ ಬಂತು ಅನುಮಾನ ಬಂತೆ ಅಂದ್ರೆ ಪ್ರೂವ್ ಮಾಡ್ಬಿಟ್ಟು ಜನಕ್ಕೆ ಅಯ್ಯ ಇವರು ಅನ್ಯಾಯ ಮಾಡ್ತಾ ಇದಾರೆ ಜನಗಳ ದುಡ್ಡನ್ನ ತಗೊಂಡು ಅನ್ಯಾಯ ಮಾಡ್ತಾ ಇದಾರೆ ಏನು ಅವ್ರು ಸುಮ್ನೆ ಆ ವೃದ್ಧರನ್ನ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದಾರೆ ಅಂತ ನಿಮ್ಗೆ ಅನಿಸ್ತು ಅಂದ್ರೆ ಅವರು ಹೇಳ್ತಾ ಇದಾರೆ ನೀವು ಓಪನ್ ಚಾಲೆಂಜ್ ನೀವು ಬಂದು ಪ್ರೂವ್ ಮಾಡಿ ಅಟ್ ಲೀಸ್ಟ್ ಜನಕ್ಕೆ ಓಪನ್ ನನ್ನದೇ ಹೇಳ್ತಿಲ್ವಾ ನಾವು ಜನರನ್ನ ಯಾಮರ್ಸ್ಬೋದು ಏನು ದೊಡ್ಡ ವಿಷಯ ಅಲ್ಲ ದೇವ್ರನ್ನ ಯಾರಿಸೋಕ್ಕಾಗಲ್ಲ ಶೂರ್ ಯಾಕೆ ಗೊತ್ತಾ ಬೆಳಗ್ಗೆ ಎದ್ದು ನಾನು ಹೋಗಿ ಸ್ವಾಮಿ ಮೇಲೆ ನೀರು ಹಾಕ್ತೀನಿ ಅವನ ಮುಖ ನಾನು ನೋಡ್ತೀನಿ ನನ್ನ ಮುಖ ಅವ್ನು ನೋಡ್ತಾನೆ ಆವಾಗ ನನ್ನ ಬಂಡವಾಳ ಅಲ್ಲ ಭಗವಂತನಿಗೆ ಗೊತ್ತಾಗಲ್ವ ಸರ್ ಖಂಡಿತ ಅವನಿಗೆ ಯಾಮರ್ಸೋಕ್ಕಾಗ್ತದ ನ್ಯಾಯಾಲಿಗೆ ಶುದ್ಧಿ ಇಲ್ಲ ಅಂದಿದ್ರೆ ಇಷ್ಟು ಮಟ್ಟಕ್ಕೆ ನಾನು ಇಷ್ಟು ಸೇವೆ ಮಾಡೋದಕ್ಕೆ ಆಗ್ತಿತ್ತಾ ಇಷ್ಟು ಜನರು ನಮಗೆ ಪ್ರೀತಿ ಕೊಡ್ತಿದ್ರ ಇವತ್ತು ಏನೂ ಇಲ್ಲ ಅಂದ ತಕ್ಷಣ ಎಲ್ಲ ಬಂದು ನಾನು ಪ್ರೀತಿ ಕೊಡ್ತಿದ್ರೆ ಕೈ ಏನು ನನಗೆ ಹೇಳೋಕ್ಕಾಗಲ್ಲ ಸರ್ ತುಪ್ಪದನ್ನ ತಿನ್ನಿಸ್ತಾರೆ ಎಲ್ಲರೂ ಹೋಗಿ ನಿಂತಿ ಅವ್ರ ಮನೆಗೆ ಹೋದ್ರೆ ಸಾಕು ಅನ್ನ ಹಾಕೊಂಡು ಅದ್ರ ತುಪ್ಪ ಹಾಕೊಂಡ್ ಬಂದು ಕಲ್ಸಿ ಸರ್ ನೀವು ಅಷ್ಟು ಒಂದು ನೀವೇನಾದ್ರೆ ಕೊಟ್ಟಿದ್ದೀರಾ ಯಾಕಂದ್ರೆ ನೀವು ಚಾಲೆಂಜ್ ಮಾಡಿದ್ರೆ ನೀವು ಆತರ ನೆಗಟಿವ್ ಕಮೆಂಟ್ಸ್ ಮಾಡುವಂತವ್ರು ನಿಮಗೆ ಅನುಮಾನ ಇತ್ತು ಅಂದ್ರೆ ಅನುಮಾನ ಬಗೆಹರಿಸ್ಕೊಳ್ಳಿ ತಪ್ಪೇನಿಲ್ಲ ಯಾಕಂದ್ರೆ ನಿಮಗೂ ತಿಳಿದಿರಲ್ಲ ಈ ಕಮೆಂಟ್ಸ್ ಮಾಡೋದು ಏನಾದ್ರೆ ಒಬ್ಬ ಮಾಡ್ತಾನೆ ಯಾಕಂದ್ರೆ ಇನ್ನೊಬ್ಬ ಯಾರೋ ಆತರ ಮಾಡಿರ್ತಾರೆ ಈಗ ಸಮಾಜದಲ್ಲಿ ಜಾಸ್ತಿ ಲೈಕ್ ಕಮೆಂಟ್ ಬರೋದು ಅದಕ್ಕೆ ಜಾಸ್ತಿ ಜನ ಫೋಕಸ್ ಕೊಡೋದು ಒಳ್ಳೆದಕ್ಕೆ ಯಾರು ಫೋಕಸ್ ಕೊಡಲ್ಲ ಸರ್ ಹೌದು ಇರಬಹುದು ಇವನು ಏನೋ ಕಮೆಂಟ್ ಮಾಡೇನ ಹೌದು ಇರಬಹುದು ಇರಬಹುದು ಓ ಇದೆ ಏನೋ ಮಾಡ್ತಿದಾರೆ ಅದಕ್ಕೆ ಏನೇ ಇಷ್ಟ ನಿಮಗೆ ಓಪನ್ ಆಗಿ ಹೇಳಿದ್ರಲ್ವಾ ಈಗ ನಮ್ಮ ಮುಂದೆ ಆಮೇಲೆ ನಾನು ಪ್ರಾಕ್ಟಿಕಲಿ ಇಲ್ಲಿ ನೋಡಿದಾಗ ನನಗೆ ಅನಿಸ್ತು ಅವರು ಏನ್ ಕಮೆಂಟ್ ಮಾಡ್ತಾರೋ ತಿಳಿದು ಮಾಡ್ತಾರೋ ತಿಳಿದೇ ಮಾಡ್ತಾರೋ ಗೊತ್ತಿಲ್ಲ ಬಟ್ ಹಂಡ್ರೆಡ್ ಪರ್ಸೆಂಟ್ ಗ್ರೇಟ್ ಸರ್ ಆಕ್ಚುಲಿ ಥ್ಯಾಂಕ್ ಯು ನಮ್ಮ ಕೈಲಿ ಏನು ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ ಸರ್ ನಾವು ಅಷ್ಟು ದೊಡ್ಡವರು ಅಲ್ಲ ನಿಜವಳು ನೀವು ಅಷ್ಟೇ ಅದನ್ನ ನಿಜವಳು ಸಾಕಷ್ಟು ಜನ ಸಾಧಕರು ಹುಟ್ಟೋಗಿರೋ ಜಾಗ ಇದು ಅಂತ ಮಣ್ಣಲ್ಲಿ ನಾವು ಹುಟ್ಟಿದೀವಿ ಶಿವಕುಮಾರ್ ಸ್ವಾಮೀಜಿ ಅವ್ರನ್ನ ತಗೋಬಹುದು ಅಪ್ಪು ಸಾರ್ ಅವ್ರನ್ನ ತಗೋಬಹುದು ಎ ಪಿ ಜೆ ಅಬ್ದುಲ್ ಕಲಾಂ ಅವ್ರನ್ನ ತಗೋಬೋದು ಅಂಬೇಡ್ಕರ್ ಅವ್ರನ್ನ ತಗೋಬೋದು ರಾಜ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ತಗೋಬೋದು ಇನ್ನೂ ವಿಷ್ಣುವರ್ಧನ್ ಅಂಬರೀಷ್ ಅವರು ಅನ್ನೋ ಶಂಕರ್ ಇನ್ನೂ ಇನ್ನೊಂದಷ್ಟು ಜನ ಹೇಳ್ಬೋದು ಎಲ್ಲರ ಹೆಸರು ಹೇಳಿದ್ರಿ ಸೇವೆ ಮಾಡ್ತಿದ್ದ ನಾನು ಈ ಪ್ರಪಂಚದಲ್ಲಿ ಸಾಧನೆ ಮಾಡಿದಂಥ ಎಲ್ಲರನ್ನೂ ಇನ್ಸ್ಪೈರ್ ಆಗಿ ತೊಗೊಂಡಿದ್ದೀನಿ ಒಂದಷ್ಟು ಜನ ಹೇಳ್ತಾರೆ ಮದರ್ ತೆರೆಸ್ ಸರ್ ಫೋಟೋ ಯಾಕೆ ಹಾಕಿದ್ದೀರಾ ಅಂತಾರೆ ಅವ್ರಿಗೆ ಅವ್ರ ಭಾವನೆಗಳಲ್ಲಿ ಅವ್ರು ಕೆಟ್ಟವ್ರು ಇರ್ಬೋದು ನನ್ನ ಭಾವನೆಯಲ್ಲಿ ಅವ್ರು ಒಂದಷ್ಟು ಜನಕ್ಕೆ ಸೇವೆ ಸೇವೆ ಮಾಡಿದ್ರೆ ನಾನು ಸೇವೆ ನೋಡ್ತಾ ಇದ್ದೀನಿ ಅವ್ರದ್ದು ಅವರ ಧರ್ಮ ನೋಡ್ತಾ ಇಲ್ಲ ನಾನು ನಾನು ಪ್ರತಿಯೊಬ್ಬನ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ನೋಡೋದು ಅವನ ಸೇವೆ ಮಾಡೋದಕ್ಕೆ ಅಷ್ಟೇ ನೋಡೋದು ಅವನು ಒಂದು ಸಣ್ಣ ತಪ್ಪು ಕೆಲಸ ಮಾಡಿದ್ರು ಬರಲ್ಲ ಸೇವೆ ಮಾಡಿದ್ರು ಮಾತ್ರ ಈಗ ಇಲ್ಲಿರೋರೆಲ್ಲ ಒಳ್ಳೆಯವರು ಅಂತಾನೆ ಹೇಳಕ್ ಬರಲ್ಲ ಹೌದು ಈಗ ಕೆಲವು ತಪ್ಪು ಮಾಡಿರ್ಬೋದು ಅವರು ಈಗ ನಾನು ಒಳ್ಳೆಯವನು ಅಂತಾನೆ ಹೆಂಗೆ ಹೇಳ್ಕೊಳ್ಳಿ ಸರ್ ಹಂಗಾರೆ ನಾನು ತಪ್ಪೇ ಮಾಡಿಲ್ವಾ ಲೈಫಲ್ಲಿ ಮೋಸ ಬೇರೆ ತಪ್ಪೇರೆ ಅಂದರೆ ತಪ್ಪ ಈಗ ನೀವು ಸಣ್ಣ ಪುಟ್ಟ ತಪ್ಪಾಗಿರುತ್ತೆ ಹೌದು ಈಗ ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಬ್ಬ ಇದ್ದೇ ಇರ್ತಾನೆ ತಪ್ಪು ಅನ್ನೋದು ಆಗುತ್ತೆ ಅದನ್ನು ಯಾರು ತಿದ್ದಿ ಒಳ್ಳೆ ದಾರಿಯಲ್ಲಿ ಹೋಗ್ತಾರಲ್ಲ ಅವರು ಉತ್ತಮರಾಗ್ತಾರೆ ಭಗವಂತನ ಕೃಪೆಗೆ ಪಾತ್ರರಾಗ್ತಾರೆ ನಾವು ಕೂಡ ನಮ್ಮ ಲೈಫಲ್ಲಿ ತುಂಬ ಕಷ್ಟಪಟ್ಟಿದ್ದೀವಿ ತಪ್ಪು ದಾರಿಲೂ ಹೋಗಿದ್ದೀವಿ ತಪ್ಪು ಮಾಡಿರ್ತೀವಿ ಅದನ್ನೆಲ್ಲ ತಿದ್ದುಕೊಂಡಿದ್ದೀವಿ ತಿದ್ದುಕೊಂಡು ಒಂದು ಒಳ್ಳೆಯ ದಾರಿಯಲ್ಲಿ ನಡೀತಾ ಇದ್ದೀವಿ ಕಷ್ಟನ ಸುಖನೋ ನಾವು ನೆಮ್ಮದೇ ಇರೋದಕ್ಕೆ ಇಷ್ಟಪಡ್ತಾ ಇದ್ದೀವಿ ನಾವು ಯಾರನ್ನೂ ತಲೆ ಹೊಡಿತಾ ಇಲ್ಲ ತಲೆ ಹಿಡಿತಾ ಇಲ್ಲ ಒಳ್ಳೆ ಹೊಡಿತಾ ಇಲ್ಲ ಭಿಕ್ಷೆ ಬಿಡ್ತಾ ಇದ್ವಿ ಅದು ಪ್ರಾಮಾಣಿಕವಾಗಿ ಭಿಕ್ಷೆ ಬೇಡತಾ ಇದ್ವಿ ಇದಿಷ್ಟ ಇದ್ರೆ ಇಲ್ಲಿ ಕೊಡ್ಬೇಕು ಅನ್ಸುದ್ರೆ ಒಳ್ಳೆಯವರು ಅನ್ಸುದ್ರೆ ಕೊಡಿ ನಿಮ್ ಇದ್ರೆ ಕೊಡಿ ಇಲ್ಲ ಅಂದ್ರೆ ಸರಿ ಇಲ್ಲ ಅಂದ್ರೆ ನೀವು ಕೊಡಕ್ಕೂ ಹೋಗ್ಬೇಡಿ ಆಮೇಲೆ ಇನ್ನೊಬ್ರು ನಮ್ ಬಗ್ಗೆ ಇನ್ನೊಬ್ರು ಹತ್ರ ತಪ್ಪಾಗಿ ಹೇಳಕ್ ಹೋಗ್ಬೇಡಿ ಅಷ್ಟೇ ನಾನ್ ಕೇಳ್ಕೊಳ್ಳೋದು ತಿಳಿದ್ರೆ ಕೊಡಬಾರ್ದು ಈಗ ಒಬ್ಬ ವ್ಯಕ್ತಿನ ನಾವಿಲ್ಲಿ ಇಲ್ಲಿ ಪ್ರತಿಯೊಬ್ಬರನ್ನ ನೋಡ್ಕೊಳ್ಳೋದಕ್ಕೆ ಅದು ಎಷ್ಟು ಕಷ್ಟ ಇದೆ ಎಷ್ಟು ಶ್ರಮ ಇದೆ ತಿಂಗಳಿಗೆ ಎಷ್ಟು ಖರ್ಚು ಬರುತ್ತೆ ಮೆಡಿಸಿನ್ ಏನು ಮಾತ್ರೆ ಏನು ಸತ್ರೆ ಏನು ಬದುಕಿದ್ರೆ ಏನು ಥ್ರೆಡ್ ಕಾಲ್ಸ್ ಎಷ್ಟು ಬರ್ತವೆ ಥ್ರೆಡ್ ಕಾಲ್ಸ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತಣ್ಣ ಈಗ ಎಲ್ಲೋ ಮಲಗಿರ್ತಾರೆ ತಂದೆ ತಾಯಿನ ಓಡಿಸ್ಬಿಟ್ಟಿರ್ತಾರೆ ತಿಂಗಳ್ ಗಟ್ಲೆ ಮರ್ತು ಸುಮ್ನೆ ಜಾಲಿಯಾಗಿರ್ತಾರೆ ಅಲ್ಲಿ ಊರ್ಗಳ್ ಏನ್ ಹೇಳ್ಕೊಂಡಿರ್ತಾರೆ ಅಂದ್ರೆ ಅಪ್ಪನ್ನ ಅಲ್ಲೆಲ್ಲ ಹಾಸ್ಪಿಟ್ಲಿಗೆ ಸೇರ್ಸಿದೀನಿ ಅಪ್ಪನ್ನ ಅಲ್ಲೆಲ್ಲೋ ಸ್ನೇಹಿತರು ಮನೇಲಿ ಬಿಟ್ಟಿರ್ತೀನಿ ಅಂತ ಹೇಳಿರ್ತಾರೆ ಮೊನ್ನೆ ಒಂದು ನೈಜ ಘಟನೆ ಇದನ್ನ ಸಮಾಜದಲ್ಲಿ ಎಲ್ಲರೂ ನೋಡಿದಾರೆ ಅವಾಗ ಏನಾಗುತ್ತೆ ಅವ್ರನ್ನ ಕರ್ಕೊಬಂದ್ ಲೈವ್ ಮಾಡ್ಬಿಡ್ತೀವಿ ನಾವು ಇಂಥವ್ರ ಲೈವ್ ಮಾಡೋ ಉದ್ದೇಶ ಅವ್ರ ಮರ್ಯಾದೆ ತೆಗಿಬೇಕಂತ ಅಲ್ಲ ಅವ್ರ ಮನೆಯವ್ರಿಗೆ ತಿಳಿಲಿ ಅಟ್ಲೀಸ್ಟ್ ನಮ್ಗೆ ಕಾಲ್ ಮಾಡ್ತಾರೆ ಹಂಗೆ ನೀನ್ ಅಲ್ಲಿ ಸಿಗ್ತಿಯಾ ಇಲ್ಲಿ ಸಿಗ್ತಿಯಾ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಅವೆಲ್ಲಾ ಫೇಸ್ ಮಾಡ್ಕೊಂಡ್ ಬರ್ತಾ ಇದೀವಿ ಗೊತ್ತಿಲ್ಲ ನಾಳೆ ಅವನ ತಲೆಗೆಟ್ಟವ್ ನಮ್ಮನ್ನು ಏನು ಬೇಕಾದರೂ ಮಾಡ್ಬೋದು ಗೊತ್ತಿಲ್ಲ ನಮ್ಗೆ ಅದೆಲ್ಲ ಬಟ್ ಸಮಾಜಕ್ಕೆ ನಾವು ಯಾವಾಗಲೂ ಮಾದರಿಯಾಗಿರ್ತೀವಿ ಒಳ್ಳೆ ಅಷ್ಟೇ ಮಾಡ್ತೀವಿ ಅಷ್ಟೇ ಸೇವೆ ಕೊಡ್ತೀವಿ ನೀವು ನಾನು ಒಂದು ಓಪನ್ ಆಗಿ ಹೇಳ್ಬಿಡ್ತೀನಿ ನಮ್ಮ ಅಪ್ಪನ ನೋಡ್ಕೊ ಅಮ್ಮನ ನೋಡ್ಕೋ ಇಪ್ಪತ್ತು ಸಾವಿರ ಕೊಡ್ತೀನಿ ಐವತ್ತು ಸಾವಿರ ಕೊಡ್ತೀನಿ ಡೋ ನಾವು ಯಾವುದೇ ಕಾರಣಕ್ಕೂ ಅಂತವ್ರಿಗೆ ನಮ್ಮ ಜಳಗಳು ನಮ್ಮ ಜಾಗದಲ್ಲಿ ಅವಕಾಶಗಳು ಇಲ್ಲ ಕೇವಲ ನಿರಾಶ್ರಿತರು ನಿರ್ಗತಿ ಅನಾಥ ಎಂತವ್ರೆ ಇದ್ರು ಬನ್ನಿ ನೂರಲ್ಲ ಐನೂರು ಜನ ಎಲ್ಲಿ ನಾವು ಸೇವೆ ಸಲ್ಲಿಸ್ತೇವೆ ಆದಷ್ಟು ಒಳ್ಳೇದಾಗಲಿ ಸರ್ ಯಾಕೆಂದ್ರೆ ನನಗೆ ಇನ್ನೇನಿಲ್ಲ ನಿಮ್ಮ ಜೊತೆ ಮಾತಾಡಿದ್ದೇ ಅಷ್ಟೇ ಇನ್ನೇನಿಲ್ಲ ಯಾಕಂದ್ರೆ ಇನ್ನೇನು ಮಾತಾಡಕಲ್ಲ ಸರ್ ಪದಗಳಿಲ್ಲ ಇಲ್ಲ ಈಗ ಈಗ ಮೇಲೆ ಏನೋ ಹೇಳ್ತಾರೋ ಅದು ನನಗೆ ಗೊತ್ತಿಲ್ಲ ಅದು ಈ ಜಾಗದಲ್ಲಿ ನಾನು ನೋಡ್ದೆ ನಂದು ಪ್ರಾಮಾಣಿಕವಾಗಿ ಹೇಳ್ತಾ ಇದೀನಿ ಅಥವಾ ಏನೋ ಇಲ್ಲಿ ಕ್ಯಾಮ್ರಾ ಇದೆ ನಿಮ್ಮ ಮುಂದೆ ಏನೋ ಮಾತಾಡಬೇಕು ಏನೋ ಒಂದು ವ್ಯೂಸ್ ಬಂದ್ಬಿಡ್ಲಿ ಅಂತೂ ಅಲ್ಲ ಆ ಥರ ಉದ್ದೇಶನೂ ಇಲ್ಲ ಪ್ರಾಮಾಣಿಕವಾಗಿ ಹೇಳ್ತಾ ಇದೀನಿ ಗ್ರೇಟ್ ಸರ್ ಆಕ್ಚುಲಿ ಆ ವ್ಯಕ್ತಿಗಳನ್ನೊಂದ್ಸಲ ಮುಖ ನೋಡ್ಲಿಕ್ಕೆ ಗೊತ್ತಾಗತ್ತೆ ಅವ್ರಿಗೆ ಅವ್ರಿಗೆ ವಿಚಿತ್ರವಾಗಿ ಇರ್ತಾರಲ್ಲೇ ಹೇಳ್ತೀನಲ್ಲ ನಮಗೆ ಸಿಕ್ಕಿರೋ ಎಲ್ಲ ವ್ಯಕ್ತಿಗಳನ್ನ ನೀವು ಇವತ್ತೇ ಅಬ್ಸರ್ವ್ ಮಾಡಿ ನಿಮಗೂ ಇದು ಓಪನ್ ಚಾಲೆಂಜೆ ಎಲ್ಲ ವ್ಯಕ್ತಿಗಳದು ಫೋಟೋ ತೊಗೊಳ್ಳಿ ಅವ್ರು ಬಂದಾಗ ಹೆಂಗಿದ್ರು ಬಿಫೋರ್ ಆಫ್ಟರ್ ಎಲ್ಲಗ ಈ ಪಿಕ್ಚರ್ ನಮ್ಮದು ಏನಂತಾರೆ ಅದು ಓಪನ್ ಸ್ಟೇಟ್ಮೆಂಟ್ ಸರ್ ಓಪನ್ ಬುಕ್ಕು ನಮ್ಮದು ಕಾಳಿ ಹಾಳೆ ಸರ್ ಎನಿ ಒನ್ ಯಾವ ರೀತಿನಾರ ಚೆಕ್ ಮಾಡ್ಕೊಳ್ಳಿ ನಾನು ಇಷ್ಟೇ ಸಮಾಜಕ್ಕೆ ನಾನು ಕನ್ನಡಿ ಥರ ಇದ್ದೀನಿ ಸರ್ ಅಷ್ಟೇ ನಾನು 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 ಏನು ನೋಡ್ತೀನಿ ನನಗೆ ಅದೇ ಆಪೋಸಿಟ್ ಕಾಣುತ್ತೆ ನಾನು ಅದೇ ಥರ ಇರೋದು ಅದು ಎಷ್ಟೋ ಜನಕ್ಕೆ ಇಷ್ಟ ಆಗ್ಬೋದು ಇಷ್ಟ ಆಗದೆ ಇರ್ಬೋದು ಇದಕ್ಕೆ ತಪ್ಪಿ ಯಾವತ್ತೂ ನಡೆಯೋಲ್ಲ ನಡೆದಿದ್ದಿನ ಯೋಗೇಶ್ ಇರಲ್ಲ ಇಷ್ಟೇ ಸರ್ಬಿಡಿ ಆಮೇಲೆ ವಿಶೇಷವಾಗಿ ಒಂದು ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತೀನಿ ಸರ್ ಸಾಕಷ್ಟು ಜನಕ್ಕೆ ಇದು ಮಾಹಿತಿ ಇರಲ್ಲ ಪ್ರಪಂಚದ ಅಂದರೆ ಕರ್ನಾಟಕದ ಇತಿಹಾಸದಲ್ಲಿ ಶನೇಶ್ವರ ಸ್ವಾಮಿಯ ವಿಗ್ರಹ ಅನಾಥಾಶ್ರಮದಲ್ಲಿರೋದು ವಿಶೇಷ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನೀವು ನಿಮ್ಮ ಸಕಲ ಸಂಕಷ್ಟಗಳು ಪರಿಹಾರ ಆಗಿಲ್ಲ ಅಂದ್ಬಿಟ್ಟು ಸಾವಿರಾರು ಕಡೆ ಹೋಗಿ ಯಾರ್ಯಾರೋ ಗೊತ್ತಿಲ್ಲದಿರ್ತಕ್ಕಂಥ ಏನಂತಾರೆ ಜ್ಯೋತಿಷಿಗಳ ಹತ್ರ ನಿಮ್ಮ ದುಡ್ಡನ್ನು ಕಳ್ಕೊಂಡಿರ್ತೀನಿ ನಾನು ಒಂದೇ ಒಂದು ನಿಮಗೆ ಒಂದು ನಂಬಿಕೆ ಹೇಳ್ಬೋದು ಒಂದು ವಿಶ್ವಾಸ ಹೇಳ್ಬೋದು ಜೊತೆಗೆ ಒಂದು ಮಾಹಿತಿ ಕೊಡ್ಬೋದು ಇಲ್ಲಿರ್ತಕ್ಕಂಥ ಬರೋಬ್ಬರಿ ನೂರ ಐವತ್ತು ಜನ ದೇವ್ರ ಮಕ್ಕಳು ಇದ್ದಾರೆ ಜೊತೆಗೆ ಶನೇಶ್ವರ ಸ್ವಾಮಿ ಇಡೀ ಬ್ರಹ್ಮಾಂಡವನ್ನು ಆಳುವಂಥ ಅಧಿಪತಿ ನಮ್ಮ ಶನೇಶ್ವರ ಸ್ವಾಮಿಯವರಿದ್ದಾರೆ ಸತ್ಯ ನೀವು ಬಂದು ನಿಜವಾಗ್ಲೂ ಅವರು ದರ್ಶನ ಮಾಡಿ ಇಲ್ಲಿರ್ತಕ್ಕಂಥ ಒಂದಷ್ಟು ಜನರ ಎಂಜುಲ್ ತಟ್ಟೆ ಎತ್ತಿದ್ರೆ ಸಾಕು ನಿಮ್ಮ ಪಾಪ ಪರಿಹಾರ ಬರೆದಿಟ್ಕೊಳ್ಳಿ ಇದನ್ನ ನೀವು ಒಂದು ರೂಪಾಯಿ ದುಡ್ಡು ಕೊಡಬೇಕು ಪೂಜೆ ಸಾಮಾನು ತರಬೇಕು ನಾನು ಅಷ್ಟು ಪಾಪ ಮಾಡಿದ್ದೀನಿ ಅಥವಾ ನನಗೆ ಇಷ್ಟು ಎಲ್ಲೋ ಕಡೆ ಹೋಗಿದ್ದೀನಿ ನನ್ಗೆ ಒಳ್ಳೇದಾಗಿಲ್ಲ ಅಂತ ನಿಮಗೆ ಅನಿಸಿದ್ರೆ ದೇವ್ರ ಮೇಲೆ ವಿಶ್ವಾಸ ಇದ್ರೆ ಇಲ್ಲಿ ಜಾಗಕ್ಕೆ ಬಂದು ಯಾವ ವ್ರತ ಮಾಡ್ತಿರೋ ಅದು ನಿಮಗೆ ಬಿಟ್ಟಿದ್ದು ಬಟ್ ಇಲ್ಲಿ ಬಂದು ನಾಲ್ಕು ಜನಕ್ಕೆ ಭಗವಂತನ ದರ್ಶನ ಮಾಡಿ ಇಲ್ಲಿರೋ ದೇವ್ರ ಮಕ್ಳು ಊಟ ಮಾಡ್ತಾರಲ್ಲ ಎಂಜಲೆಳೆ ಆ ಎಂಜಲೇನ ನಾಲ್ಕು ಎಲೆ ಎತ್ಬಿಟ್ಟು ನೀವು ಹೋದ್ರೂ ಕೂಡ ನಿಮ್ಮ ಪಾಪ ಪರಿಹಾರ ನಿಮ್ಮಲ್ಲ ಸಕಲ ಸಂಕಷ್ಟಗಳಿಗೂ ಆ ಭಗವಂತ ಆಶೀರ್ವಾದ ಮಾಡ್ತಾನೆ ಇಷ್ಟು ನಾನು ನಾನು ನೇರವಾಗಿ ಹೇಳ್ತೀನಿ ಇಲ್ಲಿ ಬಂದು ಎಷ್ಟೋ ಜನ ಒಂದು ಉಪಯೋಗನ ಪಡ್ಕೊಳ್ತಿದ್ದಾರೆ ಈ ಒಂದು ಜಾಗ ಪುಣ್ಯಕ್ಷೇತ್ರ ಆಗಿ ಬದಲಾಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಯಾಕಂತ ಹೇಳಿದ್ರೆ ಅನಾಥಾಶ್ರಮ ನಡೆಸೋದಕ್ಕೆ ನನಗೆ ಇಷ್ಟ ಇಲ್ಲ ಸರ್ ಅನಾಥರು ಯಾರೂ ಇಲ್ಲ ಸರ್ ಇಲ್ಲಿ ದೇವ್ರ ಮಕ್ಕಳು ಅಂತ ಹೇಳ್ತಾ ಇದ್ದೀನಿ ಆ ದೇವಸ್ಥಾನದಲ್ಲಿ ಈ ಥರದ್ದು ಪುಣ್ಯದ ಕೆಲಸಗಳು ನಡೆಯುತ್ತೆ ಮುಂದಿನ ದಿನಗಳಲ್ಲಿ ಆ ಭಗವಂತ ಶನೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಈ ಭೂಮಂಡದಲ್ಲಿ ಮುಖ್ಯವಾಗಿ ಕಲಿಯುಗದಲ್ಲಿ ಅಧರ್ಮವನ್ನು ಹೋಗ್ಲಾಡಿಸಿ ಧರ್ಮವನ್ನು ಎತ್ತಿಡಿಯೋಕ್ಕೆ ಸೊಂಡೆಗುಪ್ಪ ಗ್ರಾಮದಲ್ಲಿ ನೆಲೆ ಊರಿದ್ದಾರೆ ಶನೇಶ್ವರ ಸ್ವಾಮಿಯವರು ಅವರ ಪವಾಡ ಅವರ ಅವರ ಶಕ್ತಿ ಎಂಥದ್ದು ಅಂತ ಕೇವಲ ಒಂಬತ್ತು ವರ್ಷಗಳಲ್ಲಿ ನೆನಪಿಟ್ಕೊಳ್ಳಿ ಸರ್ ಒಂಬತ್ತು ವರ್ಷಗಳಲ್ಲಿ ಅವರ ಶಕ್ತಿ ಎಂಥದ್ದು ಅಂತ ಇಡೀ ಲೋಕ ನೋಡುತ್ತೆ ಹಿಂಗ್ ಹೇಳ್ತೀವಿ ಸರ್ ಒಂಬತ್ತು ವರ್ಷ ಒಂಬತ್ತು ವರ್ಷ ಇಡೀ ಲೋಕ ನೋಡುತ್ತೆ ಇದು ನಾನು ಹೇಳ್ತಿರೋದಿಲ್ಲ ನನ್ನ ಭಾವನೆಗಳು ನನ್ನ ಮನಸ್ಸಲ್ಲಿ ಆ ಭಗವಂತ ಹೇಳಿಸ್ತಾ ಇದ್ದಾನೆ ಈ ಒಂಬತ್ತು ವರ್ಷದಲ್ಲಿ ಇಡೀ ಲೋಕ ನೋಡುತ್ತೆ ಅವರ ಶಕ್ತಿ ಎಂಥದ್ದು ತಂದೆ ತಾಯಿ ಅಂದ್ರೇನು ಅಣ್ಣ ತಮ್ಮ ಅಂದ್ರೇನು ಬಂದು ಬಳಗ ಅಂದ್ರೇನು ಅವರಿಗೆ ನೀವು ಎಷ್ಟು ವ್ಯಾಲ್ಯೂ ಕೊಡಬೇಕು ಅವರನ್ನು ನೀವು ಯಾವ ರೀತಿ ನಡೆಸ್ಕೊಳ್ಬೇಕು ಆ ರೀತಿ ನೀವು ತಂದೆ ತಾಯಿನ ಪ್ರೀತಿಯಿಂದ ನೋಡಿಕೊಂಡಿದ್ದೇ ಆದಲ್ಲಿ ನಿಮ್ಮ ಸಕಲ ಸಂಕಷ್ಟಗಳು ನಿವಾರ ಯಾವುದೋ ಪುಣ್ಯಕ್ಷೇತ್ರಕ್ಕೋಗಿ ಗುಂಡೋಡ್ಸ್ಕೊಂಡು ಬಂದು ಸಾವಿರ ರೂಪಾಯಿ ಉಂಡಿಲು ಹಾಕಿ ನೀವು ತೀರ್ಥ ಸ್ಥಾನ ಮಾಡಿದ ತಕ್ಷಣ ನಿಮಗೆ ಪುಣ್ಯ ಲಭಿಸುತ್ತೆ ಅಂದರೆ ಅದು ನಿಮ್ಮ ದಡ್ಡತನ ಯಾವತ್ತು ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ತೀರಿ ದಾನ ಧರ್ಮ ಅಂತ ಮಾಡ್ತೀರಿ ಭಗವಂತನ ಪಾದದಲ್ಲಿ ಶರಣಾಗ್ತಿರಲ್ಲ ಅವತ್ತು ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಇಷ್ಟನ್ನ ನಾನು ಯಾವಾಗಲೂ ಎಲ್ಲರಿಗೂ ಹೇಳ್ತಿರ್ತೀನಿ ಎಲ್ಲೆಲ್ಲೋ ಹೋಗಿ ದುಡ್ಡನ್ನು ಹಾಳು ಮಾಡಿಸ್ಕೊಬೇಡಿ ಆ ಪೂಜೆ ಈ ಪೂಜೆ ಲಕ್ಷ ಕೊಡಿ ಅದು ನನಗೆ ಗೊತ್ತಿಲ್ಲ ನಿಮ್ಮ ನಿಮ್ಮ ಭಾವನೆಗಳು ನಿಮಗೆ ಬಿಟ್ಟಿ ಆದ್ರೆ ಈ ಜಾಗದ ಮಹಿಮೆಯನ್ನು ನಾನು ಹೇಳಬೇಕು ಅಂದರೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಪಾದವನ್ನು ಮುಟ್ಟಿ ಅಲ್ಲಿರ್ತಕ್ಕಂಥ ಒಂದಷ್ಟು ಜನ ಎಂಜಿಲ್ ತಟ್ಟೆನ ನೀವು ಎತ್ತಿದ್ರೆ ಸಾಕು ನಿಮ್ಗೆ ಎಷ್ಟೋ ಕಷ್ಟಗಳಿರಲಿ ಅದು ಪರಿಹಾರ ಆಗಲಿಲ್ಲ ಅಂದರೆ ನನ್ನ ಹೆಸರು ಕೂಡ ನೀವು ಕರಿಬೇಡಿ ಇನ್ನು ಒಂಬತ್ತು ವರ್ಷದಲ್ಲಿ ಈ ಕ್ಷೇತ್ರದ ಈ ಜನಸ್ನೇಹಿ ಆಶ್ರಮದ ಜನಸ್ನೇಹಿ ಆಶ್ರಮದಲ್ಲಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಶಕ್ತಿ ಎಂಥದ್ದು ಅಂತ ಇಡೀ ಕಲಿಯುಗ ಕರ್ನಾಟಕ ನೋಡುತ್ತೆ ಅದನ್ನು ಗೌರವಿಸುತ್ತೆ ಅದರ ಶಕ್ತಿ ಏನು ಅನ್ನೋದನ್ನ ಎಲ್ಲರೂ ಅರ್ಥ ಮಾಡ್ಕೊತಾರೆ ಕೋಟ್ಯಾಂತರ ಜನ ಭಕ್ತರು ಆ ತಂದೆನ ನೋಡೋಕ್ಕೆ ಬರ್ತಾರೆ ಇದನ್ನು ನೀವು ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ ಸರ್ ಒಂಬತ್ತು ವರ್ಷದೊಳಗಡೆ ಖಂಡಿತ ಥ್ಯಾಂಕ್ ಯು ಶನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ ಹಾಗೆ ಇವರ ಚಾನಲನ್ನು ದಯವಿಟ್ಟು ಪ್ರತಿಯೊಬ್ಬರು ಕೂಡ ಇವ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಖುಷಿ ಏನಾಯಿತು ಅಂದರೆ ಇವತ್ತು ಒಬ್ಬ ಸಣ್ಣ ಸೇವಕನನ್ನ ಗುರುತಿಸಿ ಇಲ್ಲಿಗೆ ಬಂದು ಇಲ್ಲಿರ್ತಕ್ಕಂಥ ಪರಿಸ್ಥಿತಿ ಗುರುತಿಸಿ ಇಡೀ ಕರ್ನಾಟಕಕ್ಕೆ ತೋರಿಸುವಂಥ ಪ್ರಯತ್ನ ಅಣ್ಣವ್ರು ಮಾಡ್ತಿದ್ದಾರೆ ಇವರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಈ ವಿಡಿಯೋಗಳನ್ನ ಅತಿ ಹೆಚ್ಚು ಶೇರ್ ಮಾಡಿ ಕಾರಣ ಏನಂತ ಹೇಳಿದ್ರೆ ಒಂದಷ್ಟು ಜನಕ್ಕೆ ಸ್ಫೂರ್ತಿ ಆಗ್ಬೋದು ಇನ್ನೊಂದಷ್ಟು ಜನ ಒಂದಷ್ಟು ಜನ ಬದಲಾಗ್ಬೋದು ಆಮೇಲೆ ಒಂದಷ್ಟು ಜನಕ್ಕೆ ಒಂದಷ್ಟು ಕಷ್ಟಗಳ ಅರ್ಥ ಆಗ್ಬೋದು ಆಮೇಲೆ ಯಾರಾದರೂ ಈ ಕ್ಷೇತ್ರಕ್ಕೆ ಅಥವಾ ಈ ಜಾಗಕ್ಕೆ ಭೇಟಿ ಕೊಡಬೇಕು ಅಂದರೆ ದಯವಿಟ್ಟು ಒಂದು ಸತಿ ಭೇಟಿ ಕೊಡಿ ನಿಮ್ಮ ಕೈಲಾದಂಥ ಸಹಕಾರ ಸಹಾಯ ನೀವು ಒಂದು ರೂಪಾಯಿ ಆಗಿರ್ಬೋದು ಒಂದು ಮೂಟೆ ಅಕ್ಕಿ ಆಗಿರ್ಬೋದು ದಯವಿಟ್ಟು ತಂದುಕೊಡಿ ಬರೀ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳು ಅಷ್ಟೇ ಅಲ್ಲ ಒಂದಷ್ಟು ಜನ ಕಷ್ಟದಲ್ಲಿರ್ತಕ್ಕಂಥವ್ರು ಕಣ್ಣೀರು ವರ್ಷ ಕೆಲಸವನ್ನು ನಾವು ನಮ್ಮ ಕುಟುಂಬ ಮಾಡ್ತೀವಿ ಎಲ್ರಿಗೂ ಒಳ್ಳೆಯದಾಗಲಿ ಜೈ ಜೈ ಕಂಠಕ ಮಾತೆ ಶನೇಶ್ವರ ಒಳ್ಳೇದು ಮಾಡಲಿ ನಮಸ್ಕಾರ